ಹಾ, ಚಾಲು ಚಾಲು.
ಹಲೋ
ನಾಗೆ ನಿನ್ನ ಗಿಡದಾಗಷ್ಟು ಬಾರಿ ಮಾವಿನಕಾಯಿ, ಕಲ್ಲ ಹೊಡೆದ ಬಗೆಯಲ್ಲೆಲ್ಲ ಸಣ್ಣ ಮೇಡಿಗಾಯಿ.
ಹೌದಾ ಹುಲಿ?
ಹೇ, ನಾಗೆ ನಿನ್ನ ಗಿಡದಾಗಷ್ಟು ಬಾರಿ ಮಾವಿನಕಾಯಿ, ಕಲ್ಲು ಹೊಡೆದ ಗಿಡವಲೆಲ್ಲ ಸಣ್ಣ ಮೇಡಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದೆ ನಿನ್ನ ಬಾಯಿ, ಅಲ್ಲೆಲ್ಲ ಸಿಟ್ಟು ಮಾಡಿ ನಾಗಿ ಯಾಕ ತಗದೆ ಬಾಯಿ.
ಕಾಯಿ ನೋಡಿ ಕಲ್ಲ ಹೊಡೆದ ಹಲ್ಲ ಮುರ್ಕೋಬೇಡ, ಗಿಡದಾಗ ಮಂಗ್ಯಾನಂಗ ಹುಡುಗ ಮಾಡಬೇಡ, ಹಣ್ಣು ಆಗುತನಕ ಹುಡುಗನಿ ಕೈ ಹಾಕಬೇಡ.
ಹೌದಾ?
ಓ ಹಣ್ಣು ಆಗುತನಕ ಅವನಿ ಕೈ ಹಾಕಬೇಡ.
ಬೆಂಕಿ ಕಾಕ ನೀ ಹ್ಮ್ ಸರ್ದಾಡಿ ಬಂದ್ಬಿಡು ಹಿಂಗೆ.
ನೀವು ಡ್ಯಾನ್ಸ್ ಆಡ್ರಿ ನಮ್ ಜೊತೆ. ಬರ್ರಿ ಬರ್ರಿ ಆಡಿ.
ಇಲ್ಲ, ಡ್ಯಾನ್ಸ್ ಮಾಡಂಗಿಲ್ಲ, ನಮ್ ಕಾಕ ಮಾಡ್ತಾನ್ರಿ.
ನೀವು ಮಾಡ್ರಿ.
ಅವ್ ಮಾಡ್ತಾನ್ರಿ, ಕಾಕ ಮಾಡ್ತಾನ್ರಿ, ಭಾರಿ ಮಾಡ್ತಾನ್ರಿ. ಮಾವಿನಕಾಯಿ ತಿನ್ನುವ ಆಸೆ ಆಗೈತಿ, ಹಣ್ಣು ಕಾಯಿ ತಿನ್ನು ನೋಡಿ ಒಗಿಬೇಕನ್ನಿಸ್ತೈತಿ.
ಹಣ್ಣು ಕಾಯಿ ಸೀಸನಿಗೆ ಬರತೈತಿ, ಹಸಿ ಮಾವಿನಕಾಯಿ ಒಯ್ದ ಏನ ಮಾಡತಿ?
ಮಾವಿನಕಾಯಿ ಹೋಳ ಮಾಡ್ತೇನ, ಅರಸಿನ ಪುಡಿ ಉಪ್ಪ ಹಾಕಿ ಇಡತೇನ, ಉಪ್ಪಿನಕಾಯಿ ಹಾಕತೇನ, ವರ್ಷ ಪೂರ ತಿಂತೇನ.
ಹೌದಾ?
ಕಾಕ ಬಾನಿ.
ಕಾಯಿ ನೋಡಿ ಕಲ್ಲ ಹೊಡೆದ ಹಲ್ಲ ಮುರ್ಕೋಬೇಡ, ಗಿಡದಾಗ ಮಂಗ್ಯಾನಂಗ ಮುದ್ದು ಮಾಡಬೇಡ, ಹಣ್ಣು ಆಗುತನಕ ಹುಡುಗನಿ ಕೈ ಹಾಕಬೇಡ. ಓ ಹಣ್ಣು ಆಗುತನಕ ಹುಡುಗ ನೀ ಕೈ ಹಾಕಬೇಡ. ರೆಡಿ. ಹೌದಾ ಹುಲಿ?
ಏ, ನಮ್ ಕಾಕ ಬರ್ತಾನೀಗ. ಗಿಣಿ ಹಂಗ ಗಿಡದಾಗ ಹತ್ತಿ ತಿಂದು ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡ್ಲೇನ.
ಯಾಕ? ಸ್ವಲ್ಪ ದಿವಸ ಬಿಟ್ಟ ಬಾರೋ ಹರದ ಕೊಡ್ತೇನ, ಆತರ ಕೆಟ್ಟ ಹುಚ್ಚಾರಂಗ ಮಾಡದೀನ.
ಯಾಕ ಮೈಲಾರೇ ಅವ ತಿಂದ ಹೋದರ, ಕಾಯಿ ತಿಂದು ಗೊಟ್ಟ ಬಿಟ್ಟು ಓಡಿ ಹೋದರ.
ಹುಡುಗ ಹಂಗೇನಿಲ್ಲ, ನಿನಗ ಕೊಡುತ್ತೀನಲ್ಲ, ಚಿಂತೆ ಮಾಡಬೇಡ ಬಿಲ್ಕುಲ್ಲ ಬಿಲ್ಕುಲ್ಲ.
ನಾಗೆ ನಿನ್ನ ಗಿಡದಾಗಷ್ಟು ಬಾರಿ ಮಾವಿನಕಾಯಿ, ಕಲ್ಲು ಹೊಡೆದ ಕೆಡವಲೆಲ್ಲ ಸಣ್ಣ ಮೇಡಿಗಾಯಿ. ಸಿಟ್ಟು ಮಾಡಿ ನಾಗೆ ಯಾಕ ತಗದೆ ನಿನ್ನ ಬಾಯಿ, ಅಲ್ಲೆಲ್ಲ ಸಿಟ್ಟು ಮಾಡಿ ನಾಗೆ ಯಾಕ ತಗದೆ ಬಾಯಿ.
ಕಾಯಿ ನೋಡಿ ಇದಲ್ಲ ಹುಡುಗ ಹಣ್ಣ ಮುರ್ಕೋಬೇಡ, ಲಕ್ಷ್ಮಿ ಮಂಗ್ಯಾನಂಗ ಹುಡುಗ ಮಾಡಬೇಡ, ಹಣ್ಣು ತನಕ ಹುಡುಗನ ಕೈ ಹಾಕಬ್ಯಾಡ.
ಅಟ್ಟ ಚಾರ್ಸ್
ಓ ಹಣ್ಣು ತನಕ ಮಾವನ ಕೈ ಹಾಕಬ್ಯಾಡ.
ಚಾರ್ಸ್ ತರ್ಟಿ ಬಿಡ್ಬಾರ್ದು ಸರ್ ನೋಡಿ.
ಹಾ ಬರ್ರಿ.
Thank you ರೀ ಮಮ್ಮಿ ರೀ.
Thank you ರೀ ಬರ್ರಿ. Thank you, thank you so much.
ಅಂತೂ ಜ್ಯೋತಿ ಡ್ಯಾನ್ಸ್ ಕಲ್ಸ್ಯಾಳ ಬಿಡ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ದ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ಕೊಪ್ಪಳ ಜಿಲ್ಲೆಯಿಂದ ಆಗಮಿಸಿರುವಂತಹ ಖ್ಯಾತ ಕಾಮಿಡಿ ಕಲಾವಿದರು ನಮ್ಮ ಮಂಜು ಮತ್ತು ವಿನಾಯಕ್ ಅವರನ್ನ. ಬರ್ಲಿ ಅಣ್ಣ, ದಯವಿಟ್ಟು ಕೈ ಇದ್ದಾರೆ ಚಪ್ಪಾಳೆ ಹೊಡ್ರಿ, ಇರ್ಲಾರ್ದಾರ ಸುಮ್ ಕುಂದ್ರಿ. ಓಕೆ, ಯಾರು ಚಪ್ಪಾಳೆ ಹೊಡೆದಿರಿ ಆ ಮೈಲಾರ ಲಿಂಗೇಶ್ವರ ನಿಮ್ಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
Hello
ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ ಆ ಮೈಲಾರ ಲಿಂಗಪ್ಪ ಲಗುನ ನಿಮ್ಮನ್ನ
ಹಲೋ ಹಲೋ
ಚಪ್ಪಾಳೆ ಹೊಡೆಯಂತ ಶಕ್ತಿ ಕೊಡ್ಲಿ ಅಂತ ನಾ ಹೋಗಿ ಕೇಳಿ ಬರ್ತೀನಿ. ಓಕೆ, ಬರ್ಲಿ ಜೋರ ಚಪ್ಪಾಳೆ.
okay ಓಕೆ. ಹಾಗೆ ನಮ್ಮ ಕಲೆಯನ್ನು ಮೆಚ್ಚಿ ವಸಂತ್ ರಾಣಾಪುರ್ ಅಣ್ಣವರು ಸಹ ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಓ ಕಾಕ ಏನ ಏನ ಕಟ್ಟಾತೇನ
ಹಾಗೆ ನಮ್ಮ ಅಜಿತ್ ಅಣ್ಣವರು ಸಹ ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. Thank you, thank you so much.
Abhi Abhi First ಕೊಟ್ಟಾರ ಯಾರ?
ವಸಂತ್ ಅಣ್ಣವರು ಅಲ್ಲ, ಅಜಿತ್ ಅಣ್ಣವರು.
ವಾಸನ್ ಅಣ್ಣನ್ನಪ್ಪ ಯಾರ ಅವ ನೋಡಿದ್ರ ಕಾಕ ಒಂದು ಸಾವಿರ ರೂಪಾಯಿ ಕಟ್ಟ ತೊಗೊಂಬ ನಾನು ಹೊರಗೆ ಇವತ್ತ.
ಅಣ್ಣ ಅದ, ನಮ್ಮ ಅಣ್ಣ ಅದಾನ.
ಈಗ ನೋಡಿದ್ರ ಅಣ್ಣ ಅನ್ನ ತಾಳ.
ಇಲ್ಲ. Okay, thank you.
ಬೇಕಾದಾಗ ಮಾಮ
ಇಲ್ಲ ಮಾಮ, ಕಾರ್ಯಕ್ರಮ ಮುಗಿಯೋವರೆಗೂ ಮಾಮ್ ಅಂದ್ರ ಏ ಇಲ್ಲ ಇಲ್ಲ ಹೇಳ ಹಂಗೆ.
ಕಾರ್ಯಕ್ರಮ ಮುಗಿಯೋರ್ಗ ಅಟ್ಟ ಮಾಮ ನೀ ಮುಗದಿಂದ ನೀ ಎಲ್ಲಿದೆ ಅಂತ ನೋಡುದಲ್ಲ.
ಮಾಮ ಎಲ್ಲಿ ಸಿಗ್ತಾನ ಅಲ್ಲಿ ಮಾಮ ಅಂತೀನಿ.
ಅದಕ್ಕ ಹೇಳುದಕ್ಕ ಭೂಮಿ ಮ್ಯಾಗ ಏನ ಮಾಡೋದಕ್ಕಿನ್ನ ದೋಸ್ತಿ ಮಾಡೋಕಕ್ಕ, ದೋಸ್ತಿ ಮಾಡೋಣ.
ಯಾಕ ಯಾಕ
ಅಪ್ಪಿ ಸತ್ತಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ, ಬಟ್ ನಮ್ಮ ಈ ದೋಸ್ತರು ಎಲ್ಲರೂ ಬಂದಿರ್ತಾರ ಅಲ್ಲಿ.
ಖರೇನಾ? ತೋರ್ಸ್ ನೋಡು ನಿಮ್ ದೋಸ್ತ್ರಿಗೆ ಒಂದ್ಸರಿ ಕೇಳಿ ನೋಡೋಣಂತ.
ಏನು ತೋರಿಸ್ಬೇಕು?
ಏ ಅಯ್ಯ ಹಂಗಲ್ಲ, ಎಷ್ಟು ದೋಸ್ತ್ರ ಅದಾರ ನಿನ್ಗೆ ಒಂದ್ಸರಿ ನಾವು ಕೂಗೊಡ್ಸ್ ನೋಡೋಣಂತ.
ಹಾ, ಈಗ ನಮ್ಮದು
ಚಾಲುನೇ ಮಾಡಿಲ್ಲ ಇನ್ನು. ಚಾಲ್ ಹ್ಮ್
ನಾವು ಹಂಗ ದೋಸ್ತಿ ಒಳಗೆ ಇನ್ನೂ ಬಂದಿರ್ತಾನ ಇಲ್ಲ ಗೊತ್ತಿಲ್ಲ, ಅಲ್ಲಿ ಇಲ್ಲಿ ಚಲೋ ಆಗಿರ್ತಾವ ನಮ್ಮ.
ಆ ಈಗ ಇನ್ನೊಂದ್ಸರಿ ಇನ್ನೊಂದ್ಸರಿ ಹೆಂಗಿರುತ್ತ?
ಅಪ್ಪಿ ನಮ್ ದೋಸ್ತಿ ಹೆಂಗಿರ್ತ ಗೊತ್ತಾನ? ಈಗ ನಾನು ಅಣ್ಣ ಫುಲ್ ದೋಸ್ತಿ ಅನ್ಕೋ, ಘಟಪ್ರಭಾ ಒಂದಾ ಕಾಲೇಜ್ ಹೋಗಿರ್ತೀವಿ.
ಹಾ ಹೋಗಿರ್ತೀರಿ.
ನಮ್ಮ ನಮ್ಮ ಹುಲಿ ಒಂದು ಹುಡುಗಿ ಕಾಳು ಹಾಕ್ತಿರ್ತಾನ ಅನ್ಕೋ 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 ಘಟಪ್ರಭಾ ಸರ್ಕಲ್ಗೆ ಬರೋದು ಲೇಟ್ ಆಗಿರುತ್ತೆ ಬಸ್ ಸ್ಟ್ಯಾಂಡ್ಕ.
ಹಾ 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 ಅನ್ಕೋತೀನಿ ಹೇಳ. ಆ ನೀನ್ ಹೋಗಿರ್ತಿ ಅಣ್ಣ,
ನಾ ಅವನಕಿನ ಮೊದಲು ಎದ್ದಿರ್ತೀನಿ. ಯಾವ್ದ ದೋಸ್ತ ಬಾಲಿ ನಿಮ್ ಹಕ್ಕಿ ಬಂದೈತಿ ರಾಶಿಗತ್ತೀನಿ.
ನೀ ಹೇಳವು
ಯಾಕ ಯಾಕ ನಮ್ಮ ದೋಸ್ತನ ಹುಡುಗಿ ಸಿಕ್ಕ್ರ ಆಕಿ ಗೆಳತಿ ನನಗೆ ಸಿಗತಾಳ.
ಸಿಕ್ರ. ಓ
ಹೆಂಗ Aadhaar card PAN card link ಇರ್ತಾವ. ಅವ್ರ ಅವ್ರ ಎಷ್ಟು ಖುಷಿ ಆಗ್ಯಾರ ನೋಡಿ.
ಹೋಗ್ಲಿ ಬಿಡು. ಮಾಮನ್ ಪಾರಿವಾಳ ಆರೋಗ್ಯದ ಅನ್ಸತೈತೆ ಯಾಕೋ.
ಆರೋಗ್ಯ ಇಲ್ಲ, ಅವ್ ಕಾಕಾಗ ಹಳೆ ನೆನಪಾಗೈತಿ.
ಹಾ.